ನಮ್ಮ Suri Sante ಚಾನೆಲ್ ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಇವತ್ತು ನನ್ನ ಹಿಂದೆ ನೋಡಿದ್ರೆ ಹಲವಾರು ಪ್ರಶಸ್ತಿಗಳು ಮತ್ತೆ ಹಲವಾರು ಶೀಲ್ಡ್ಗಳು, ಹಾರ ತುರಾಯಿಗಳೆಲ್ಲ ಇರೋದು ನೋಡಿದ್ರೆ ನಾನು ಯಾವುದೋ ಒಂದು ವಿಶೇಷವಾದ ವ್ಯಕ್ತಿಯವರ ಮನೆಗೆ ಬಂದಿದ್ದೀನಿ ಅಂತ ನಿಮ್ ಅನ್ಸ್ತಾ ಇರಬಹುದಲ್ಲ. ನಿಜ, ನಾನು ಇವತ್ತು ನಾಡಿಗೆ ಅ- ನಮ್ಮ ರಾಜ್ಯ ಇನ್ನು ಮೈಸೂರು ಸಂಸ್ಥಾನ ಆಗಿದ್ದಾಗ ನಮ್ಮ ರಾಜ್ಯದ ಮೊದಲ ನಾಡಗೀತೆಯಾದಂತಹ ಉದಯವಾಗಲಿ ಚೆಲುವ ಕನ್ನಡ ನಾಡು ಅನ್ನೋ ಒಂದು ಹಾಡನ್ನು ಕೊಟ್ಟಂತಹ ನಮ್ಮ ಹಿರಿಯ ಸಾಹಿತಿಗಳಾದ ಹುಯಿಲುಗೊಳು ನಾರಾಯಣರಾವ್ ಅವರ ಮೊಮ್ಮಗಳಾದಂತಹ ಡಾಕ್ಟರ್ ರಾಧಾ ಕುಲಕರ್ಣಿ ಅಮ್ಮ ಅವರ ಮನೆಗೆ ಬಂದಿದ್ದೀನಿ. ಆ, ನಿಜವಾಗ್ಲೂ ಇವತ್ತು ನಮ್ಮ Suri Sante ಚಾನೆಲ್ ನ ಸುದೈವ ಅನ್ಕೋತೀನಿ. ಯಾಕೆಂದ್ರೆ ಈ ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಆ ಹಾಡನ್ನ ನಮ್ಮ ನಾಡಿಗೆ ಕೊಟ್ಟು ಶತಮಾನೋತ್ಸವ ಆಗುತ್ತೆ. ಆ ಸಂಭ್ರಮದಲ್ಲಿದ್ವಿ ಇವತ್ತು ನಾವೆಲ್ಲ ಕನ್ನಡಿಗರು. ನಿಜವಾಗ್ಲೂ ಇದೊಂದು ಬಹಳ ಸುದೈವ ಅನ್ಕೋತೀನಿ. ಇವತ್ತು ನಾವು ಆ ರಾಧಾ ಕುಲಕರ್ಣಿ ಅಮ್ಮವ್ರನ್ನ ನಮ್ಮ ಚಾನೆಲ್ ನ ಮುಖಾಂತರ ಇಡೀ ಕನ್ನಡ ನಾಡಿನ ಜನತೆಯ ಮುಂದೆ ಆ ಪರಿಚಯ ಮಾಡ್ಕೊಡ್ತಾ ಇರೋದಕ್ಕೆ. ಬನ್ನಿ, ಅಮ್ಮವ್ರ ಪರಿಚಯ ಮಾಡ್ಕೊಳ್ತಾ ಅವರ ಆಶೀರ್ವಾದವನ್ನು ಪಡೆಯೋಣ. ಅಮ್ಮ, ನಮ್ಮ ವೀಕ್ಷಕರಿಗೆ ಆ, ನಿಮ್ಮ ಸಂಪೂರ್ಣ ಜರ್ನಿ ಮತ್ತೆ ಪರಿಚಯವನ್ನ ದಯವಿಟ್ಟು ಮಾಡ್ಕೊಡಿ ಅಮ್ಮ.
ಎಲ್ಲರಿಗೂ ನಮಸ್ಕಾರ. ಈ ದಿನ Suri Sante ವೀಕ್ಷಕರಿಗೆಲ್ಲರಿಗೂ ನನ್ನ ಪರಿಚಯ ಮಾಡಿಕೊಡ್ತಾ ಇರೋದು ನನಗೆ ತುಂಬಾ ಸಂತೋಷ ಆಗಿದೆ. ಸೂರ್ಯಕಾಂತ್ ಕೂಡ ನಮ್ಮೂರ್ನವನು ಅಂತೇಳಿ, ಯಾಕಂದ್ರೆ ನಾನು ಗದಗಿನವಳು, ಗದಗಿನಲ್ಲೇ ಹುಟ್ಟಿ ಬೆಳೆದು ಅಲ್ಲೇ ನನ್ನ ಶಿಕ್ಷಣ ಎಲ್ಲ ಆಗಿದೆ. ಹಾಗಾಗಿ ನನಗೆ ತುಂಬಾ ಗದಗು ಅಂದ್ಬಿಟ್ರೆ ತುಂಬಾ ಪ್ರೀತಿ. ಯಾಕಂದ್ರೆ ಯಾವುದೇ ಹೆಂಗ್ ಹೆಂಗಸಿಗಾಗ್ಲಿ ತವ್ರ ಮನೆ ಅಂದ್ರೆ ತುಂಬಾ ಪ್ರೀತಿ ಇದು. ನಮ್ಮ ಮನೆ ಗದಗಿನಲ್ಲಿ ಆ, ಇರೋದ್ರಿಂದನು ಅಲ್ಲಿ ನನ್ ನನ್ನ ಮದ್ವೆಕ್ಕಿಂತ ಮೊದಲು ನನ್ನ ಹೆಸರು ಮತ್ತೆ ಅಡ್ರೆಸ್ ಎರಡೂ ಬೇರೆ ಇತ್ತು. ಆವಾಗ ನನ್ನ ಮೊದಲನೇ ಹೆಸರು ವಿಮಲಾ ಅಂತ ಹೇಳಿ, ಅಡ್ರೆಸ್ರು ಪಾಗೆ ಅಂತೇಳಿ. ಸೊ ವಿಮಲಾ ಪಾಗೆ ನನ್ನ ನಿಜವಾದ ಹೆಸರು ಮೊದಲು. ಅಲ್ಲಿ ದೊಡ್ಡ ಮನೆ, ಸಿಕ್ಕಾಪಟ್ಟೆ ದೊಡ್ಡ ಮನೆ ಅರ್ಧ ಕಟ್ಸಿರೋದು. ಆದ್ರೆ ಒಂದು ನಾನು ಹೇಳ್ಬೇಕಾಗಿರೋದು ನಿಮ್ಗೆಲ್ಲರಿಗೂ, ಒಂದು ದೈವದ್ದಿದು ಅಂತ ಅನ್ಬೇಕು. ನಾನಿನ್ನು ಜಸ್ಟ್ ಮೂರು ವರ್ಷದೊಳ ಇರುವಾಗಲೇ ನಮ್ ತಂದೆ ತೀರ್ಬಿಟ್ರು. ಹಂಗಾಗಿ ಮನೆಯಲ್ಲಿ ನಮ್ ತಾತನು ಯಾರು ಕೆಲಸ ಮಾಡ್ತಿದ್ರು ವೆಟರ್ನರಿ ಡಾಕ್ಟರ್ ಆಗಿ, ಅವರು ತಿರ್ಗಾ ಬೆಳಗಾವಿಗೆ ಹೋಗಿ ಅವರು ಅಲ್ಲಿ ಕೆಲಸ ಮಾಡೋಕ್ ಶುರು ಮಾಡಿದ್ರು. ದೊಡ್ಡ ಮನೆಯಲ್ಲಿ ನಮ್ ತಾಯಿ, ನಾವು ಐದು ಜನ ಮಕ್ಕಳು.
ಹಂಗೆ ನಾನು ನಾಲ್ಕನೇವಳು. ನನಗೆ ಮೇಲೆ ಇಬ್ರು ಅಕ್ಕಂದ್ರು, ಅಣ್ಣ, ನನ್ನ ಕೆಳಗೊಬ್ಳು ತಂಗಿನೂ ಇದ್ದಾಳೆ, ಅವಳಿಗೆ ಸದ್ಯ ಇಲ್ಲ ಅಂದ್ರೆ. ಆಮೇಲೆ ಆ ಈ ಎಲ್ಲ ಇದ್ರೊಳಗುನು ಒಂದು ನಾನು ನಮ್ಮ ಸುದೈವ ಅಂತ ಹೇಳ್ಬೇಕು. ನನ್ನ ತಾಯಿಯ ದೊಡ್ಡಪ್ಪ ಅಂದ್ರೆ ಅವರು ಹುಯಿಲುಗೊಳು ನಾರಾಯಣರಾಯರು. ಆದ್ರೆ ಅವರು ನಮ್ಮಮ್ಮನ ತಂದೆ ಹಂಗನೆ ಅವ್ರು ನೋಡ್ಕೊಂಡಿದ್ದಾರೆ. ಯಾಕಂದ್ರೆ ಅವ್ರ ತಂದೆ ಬೇಗ ಅವ್ರ ತಂದೆ ಬೇಗ ತೀರ್ಕೊಂಡಿರೋದ್ರಿಂದ ಇವ್ರು ಮದ್ವೆ ಮಾಡಿದ್ದು, ನಮ್ಮ ಮಾಮಗಳದ್ದು ನನ್ನ ಎಜುಕೇಶನ್ ಎಲ್ಲ ನಮ್ಮ ತಾತ ಅಂದ್ರೆ ಹುಯಿಲುಗೊಳು ನಾರಾಯಣರಾಯರು ನೋಡ್ಕೊಂಡಿರೋದು. ಅದಕ್ಕೆ ಇವತ್ತಿಗೂ ನಮ್ಗೆ ಅವರೇನೆ ನಮ್ಮ ನಿಜವಾದ ತಾತ ಅಜ್ಜ ಅನ್ಸ್ಬಿಡುತ್ತೆ. ಅವರು ಆ ನಮ್ಮ ತಾಯಿ ಇದ್ರಿಂದನೂ ಆ ನಮ್ಮ ಮನೆಗೆ ಬ ತುಂಬಾ ಬರೋರು. ಆದ್ರೆ ಒಂದು ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ನಮ್ಮ ನಾಡಿನ ಮೊದಲನೇ ನಾಡಗೀತೆ ಹಾಡಿ ನಮ್ಮ ಜ ಕರ್ನಾಟಕಕ್ಕೆ ಉದಯವಾಗಲಿ ಅಂತ ಹೇಳಿ ಹರಿಸಿದವರು ನನ್ನ ಅಜ್ಜ ಹುಯಿಲುಗೊಳು ನಾರಾಯಣರಾಯರು. ಅದು ಎಂತ ಒಂದು ಸುಸಂಧಿ ಅನ್ಬೇಕು. ಮುಂದಿನ ತಿಂಗಳೇ, ಈಗ ಇದೇ ತಿಂಗಳಲ್ಲಿ, ಈ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕಿಗೆ ಆ ಅದು ಅದರದ್ದು ನೂರು ವರ್ಷದ್ದು ಆ ವೈಭವ ಎಲ್ಲಾನು ಅಲ್ಲಿ ಆಚರಿಸ್ತಾ ಇದ್ದಾರೆ. ಬೆಳಗಾವ್ನಲ್ಲಿ ಆಗಿತ್ತದು. ಬೆಳಗಾವ್ನಲ್ಲಿ ಮೊಟ್ಟ ಮೊದಲು ಈ ಹಾಡನ್ನು ಹಾಡಿದ್ದು ಒಂದು ಕ ಧಾರವಾಡದ ಸಂಘದವರು, ಸಂಗೀತ ಸಾ ಒಂದು ಸಂಘದವರು. ಅದೇನು ಫಂಕ್ಷನ್ ಅಂತಂದ್ರೆ ಕಾಂಗ್ರೆಸ್ಸಿನ ಅಧಿವೇಶನ. ಅದರಲ್ಲಿ ಆ ಮುಖ್ಯ ಅತಿಥಿಯಾಗಿ ಬಂದವರು ಗಾಂಧೀಜಿ. ಹ ಅದಕ್ಕೆ ಫಂಕ್ಷನ್ಗೆ ನಮ್ ತಾತ ಹೋಗಿದ್ರು. ಅದ್ ನಮ್ ತಾತನ್ ಒಂದಂದ್ರೆ ತುಂಬಾ ಸಂಕೋಚ ಸ್ವಭಾವ, ಹಂಗಾಗಿ ಹಿಂದೆ ಕುತ್ಕೊಂಡ್ಬಿಟ್ಟಿದ್ರಂತೆ. ಹಂಗಾಗಿ ಆ ಅದನ್ನ ಮೊದಲು ಅದ್ ಹಾಡು ಆಡ್ಸಿದ್ರು. ತುಂಬಾ ಜನ ಪೇಪರೇ ಬರ್ತದೆ, ಯಾರ ಇದಕ್ಕ ಅಧಿವೇಶನಕ್ಕ ಆ ಮೊದ್ಲಿನ ಹಾಡು ಬರ್ದ್ ಕೊಡ್ಬೇಕು ಅಂತ ಹೇಳಿ ಸ್ವಾಗತ ಗೀತೆ. ಅವಾಗ ಎಷ್ಟೋ ಜನ ಬರ್ದ್ ಕೊಟ್ಟಿದ್ರು. ಅದ್ರೊಳಗ ನಮ್ಮ ಅಜ್ಜನ ಇದು ಹಾಡು ಸೆಲೆಕ್ಟ್ ಆತ್. ಆದ್ಮೇಲೆ ಅದನ್ನ ಅವ್ರು ಅವತ್ತು ಹಾಡಿದಾಗ ಗಾಂಧೀಜಿ, ಏ ಇದು ಏನ್ ಹಾಡು, ಅದನ್ನ ಹಿಂದಿ ಒಳಗೆ ಟ್ರಾನ್ಸ್ಲೇಷನ್ ಮಾಡ್ರಿ ಅಂತ ಅದಕ್ಕೆ ಭಾಷಾಂತರ ಮಾಡಿದ್ರು. ಮಾಡಿದಾಗ ಅದನ್ನ ಕೇಳ್ಬಿಟ್ಟು ಅವರು, ಕಿತ್ನಾ ಅಚ್ಚಾ ಹೈ, ಇಸ್ಕೋ ಆಪ್ ಅಪ್ನೆ ರಾಜ್ಯ ಕಾ ಗೀತ್ ಬನಾओ ಅಂತ ಹೇಳಿದ್ರಂತೆ. ಅವಾಗಿಂದ ಆ ದಿನದಿಂದನೇ ಎಂದು ಗಾಂಧೀಜಿ ಡಿಕ್ಲೇರ್ ಮಾಡಿದ್ರು, ಅಂತ ಮಹಾನ್ ವ್ಯಕ್ತಿ ಡಿಕ್ಲೇರ್ ಮಾಡಿದ್ರು, ಅವತ್ತಿನಿಂದ ನಮ್ದು ನಾಡುಗೀತೆ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಅಂತ ಹೇಳಿ. ಅಲ್ಲಿ ಎಷ್ಟು ಚೆನ್ನಾಗಿದೆ ನಿಮ್ಗೆಲ್ಲರಿಗೂ ಗೊತ್ತಿದೆ ಅದು. ನಮ್ಮ ಇಡೀ ಕರ್ನಾಟಕದ ಒಂದು ಒಂದು ಫುಲ್ ಒಂದು ವಿಶ್ವದ ಇದು ಬರ್ ಬರ್ತದ್ರಲ್ಲಿ ದರ್ಶನ ಅಂತ ಹೇಳ್ಬೇಕು. ಯಾಕಂದ್ರೆ ಯಾರು ಸಾಹಿತಿಗಳಿದ್ದಾರೆ, ಯಾರು ಕವಿಗಳಿದ್ದಾರೆ, ಶಿಲ್ಪಿಗಳು, ಜಕಣಾಚಾರಿ ತನಕನೂ ಅದರಲ್ಲಿ ಅವರೆಲ್ಲ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ತಾತ ನಾರಾಯಣ ರಾಯರು ಗದಗಿನ ವೀರನಾರಾಯಣ ದೇವರ ಭಕ್ತರು. ಪ್ರತಿ ದಿನ ಅವ್ರು ಬೆಳಿಗ್ಗೆ ಎದ್ದ ತಕ್ಷಣ ಮೊದಲು ಅಲ್ಲಿ ಹೋಗ್ಲೇಬೇಕು. ಅಲ್ಲಿ ಹೋಗಿ ದೇವ್ರಿಗೆ ನಾ ಪೂರ್ತಿ ನಮಸ್ಕಾರ ಮಾಡಿ ಇದನ್ನ ಮಾಡಿ ಬಂದ್ಮೇಲೆನೆ ಅಲ್ಲಿ ಕೂತಾಗನ ಅವ್ರಿಗೆ ಒಂದನ್ನ ಹೊಳಿತಿತ್ತು. ನೋಡಿ ಎಂತ ತಮಾಷೆ ಅಂದ್ರೆ, ನಾರಾಯಣಪ್ಪ ಅಂತನ್ನೋದು ಕುಮಾರವ್ಯಾಸದ್ದು ನಿಮ್ಗೆ ಗೊತ್ತಿದೆ, ನಾರಾಯಣಪ್ಪ ಅವ್ರ ಹೆಸರು. ಅವರೂ ಕೂಡ ನಾ ಕುಮಾರವ್ಯಾಸ ಕೂಡ ಗದಗಿನ ವೀರನಾರಾಯಣ ದೇವಸ್ಥಾನದಲ್ಲಿನೇ ಮಹಾ ನಮ್ಮ ಪೂರ್ತಿ ಮಹಾಭಾರತ ಬರ್ದಿರೋದು. ಹೌದಾ? ಬರ್ದಿರೋದು ಅವ್ರಿಗೆ ಬರೆಯೋದಕ್ಕಂತದ್ದು ಬರ್ತಿರ್ಲಿಲ್ಲ. ಎಂತ ಅವ್ರದ್ದು ಅಂದ್ರೆ ಅಲ್ಲಿ ನಮ್ಮ ಉದಯವಾಗಲಿ ಇದ್ರದ್ದು ಇದರಲ್ಲಿ ನಾರಾಯಣ ದೇವರ ದೇವಸ್ಥಾನದಲ್ಲಿ ಇದೆ ಒಂದು ನರಸಿಂಹ ತೀರ್ಥ ಅಂತಿದೆ. ಅಲ್ಲಿ ಹೋಗಿ ಅವರು ಸ್ನಾನ ಮಾಡಿ ಬಂದು ಒದ್ದೆ ಬಟ್ಟೆನಲ್ಲಿ ಕುಮಾರವ್ಯಾಸ ನಿಂತ್ಕೊಂಡು ಅವರು ಶ್ರೀವನಿತೆಯ ರಸನೆ ವಿಮಲ ರಾಜೀವ ಪೀಠನ ಪಿತನೆ ಅಂತ ಹೇಳ್ಬಿಟ್ಟು ಶುರು ಮಾಡಿ ಬರೇ ಅಂತ ಇದ್ರಂತೆ. ಅವ್ರಿಗೆ ಒಂದ್ ಅಕ್ಷರ ಬರೆಯೋದಕ್ಕೆ ಬರೋದಿಲ್ಲ. ಆದ್ರೆ ಅಂತದು ಅದನ್ನ ಪೂರ್ತಿ ಬರೆದು ಇನ್ನೊಬ್ರು ಒಬ್ರು ಆಚಾರ್ಯ ಬರೆದ್ರು ಅದನ್ನೆಲ್ಲನೂ. ಅದು ನಮ್ಗೆ ಮುಂದೆ ನಿಮ್ಗೆಲ್ಲ ಗೊತ್ತಿದೆ, ನಾಡಗೀತೆಯಾಗಿ ತುಂಬಾ ಜನರಿಗೆ ಆ ಹೊತ್ತಿಗಂತೂ ಯಾವ ಪ್ರತಿಯೊಂದು ಸ್ಕೂಲು, ಕಾಲೇಜು, ಫಂಕ್ಷನು ಎಲ್ಲಾನು ಈ ಒಂದು ನಾಡಗೀತೆಯಿಂದ ಶುರು ಆಗೋದು. ಅದು ಆಮೇಲೆ ಬದಲಾದದ್ದು ಹೆಂಗೆ ಅಂತ ಹೇಳ್ತೀನಿ. ನಮ್ಮ ಆವಾಗ ಮೈಸೂರು ಕರ್ನಾಟಕ ಇತ್ತು. ಆಮೇಲೆ ಅದು ಕರ್ನಾಟಕ ಆದ್ಮೇಲೆ ಆ ಎಲ್ಲಾರು ಬಂದು, ಏ ಇಲ್ರಿ ಈಗ ಕರ್ನಾಟಕ ಆಗ್ಬಿಟ್ಟಿದೆಯಲ್ಲ, ಅದಕ್ಕೆ ನೀವು ಅದು ಉದಯವಾಯಿತು ಅಂತ ಹಾಡ್ ಹಾಡೋದಕ್ಕೆ ನನಗೆ ಇದು ಮಾಡ್ರಿ ಅದ ಇಲ್ಲ, ಅದನ್ನ ನಾನು ಇದನ್ನ ಮಾಡೋದಿಲ್ಲ. ಯಾಕಂದ್ರೆ ಯಾವುದೇ ನಮ್ಮ ಒಂದು ಪ್ರಗತಿ ಏನಿದೆ ಅದಕ್ಕೆ ಅಂತ ಅನ್ನೋದಿಲ್ಲ, ಇಲ್ಲ ಆಕಾಶನೇ ಅಂತ. ಅದಕ್ಕೆ ಈಗ ಏನೋ ಒಂದು ಇದನ್ನ ಮಾಡ್ಕೊಂಡು ಬರ್ತೀವಿ ಅಂತಂದ್ರೆ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತೀವಿ ಬಿಟ್ರೆ, ಏ ಒಳ್ಳೇದಾತ್ ಬಿಡಪ್ಪ ಮುಗೀತು ಅಂತ ಅನ್ನೋದಿಲ್ಲ. ಅದಕ್ಕೆ ಇದು ಯಾವಾಗ್ಲೂ ನಮ್ಮ ಕರ್ನಾಟಕಕ್ಕೂ ಎಷ್ಟೋ ರೀತಿಯಿಂದ ಬೆಳವಣಿಗೆ ಅಭಿವೃದ್ಧಿ ಆಗ್ಬೇಕಾಗಿರೋದಿದೆ. ಅದಕ್ಕೆ ಅದನ್ನ ಅವ್ರು ಹಂಗೆ ಹೇಳಿದ್ರಂತೆ, ಒಪ್ಲಿಲ್ಲ ಅದಕ್ಕೆ.